ನಮಸ್ತೆ ವೀಕ್ಷಕರೇ, ಹರ ಹರ ಮಹಾದೇವ್, ಜೈ ಶ್ರೀ gurudatta. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಶಿವನ ಮೂರನೇ ಕಣ್ಣಿಂದ ಹುಟ್ಟಿರ್ತಕ್ಕಂಥ ರುದ್ರಾಕ್ಷಿ ಸರನ ತೋರಿಸ್ತಾ ಒಂದು ಸಾತ್ವಿಕ ಪ್ರಯೋಗ, ಸರಳ ಪ್ರಯೋಗನ ತಿಳಿಸ್ತೀನಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ಕಷ್ಟ ಸುಖಗಳು ಎಲ್ಲ ರೀತಿಯಲ್ಲಿ ತೊಂದರೆಯಾಗಿ ಜಾತಕದಲ್ಲಿ ನವಗ್ರಹಗಳ ಮೈತ್ರಿಕೂಟ ಏರುಪೇರಾಗಿ ಜೀವನ ಒಂದು ಸಂಕಷ್ಟದ ಹಾದಿನಲ್ಲಿ ತೇಲ್ತಾ ಇರ್ತದೆ ವೀಕ್ಷಕರೇ. ಆನಂತರ ಇದು ಪ್ರಯೋಗನ ಮಾಡ್ಕೋಬೋದು. ಆನಂತರ ನಿಮ್ಮ ಕನಸಿನಲ್ಲಿ ಬರ್ತಕ್ಕಂಥ ದುಸ್ವಪ್ನಗಳಿಂದ ದೂರ ಆಗಲಿಕ್ಕೆ ಈ ಸರ್ಪ ಬರ್ತಕ್ಕಂಥದ್ದು, ಹದ್ದು ಗರುಡ ಅಂತ ಕರಿತೀವಿ, ಅದು ಏನಾದರೂ ಕಾಣಿಸ್ಕೊಳ್ತಕ್ಕಂಥದ್ದು, ನಿಜ ಜೀವನದಲ್ಲಾದರೂ ಕೂಡ ಒಂದು ಸರ್ಪದ ವಾಸುಕಿಯ ಒಂದು ಕಾಟ ಏನಾದರೂ ಇದ್ದರೆ ಈ ರೀತಿಯಾಗಿ ಜಾತಕದಲ್ಲಿ ಒಂದು ನವಗ್ರಹ ದೋಷನೂ ಕೂಡ ನಿವಾರಣೆ ಆಗತಕ್ಕಂಥ ಒಂದು ಶಿವತಂತ್ರ ಪ್ರಯೋಗನ ವಿಧಿ ವಿಧಾನವಾಗಿ ಹಂತ ಹಂತವಾಗಿ ಸರಳ ರೀತಿಯಲ್ಲಿ ವಿವರಣೆ ಮಾಡಿ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ವಿಡಿಯೋನ ಸಮಾಧಾನವಾಗಿ ನೋಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಪ್ರಯೋಗನ ಸಮಾಧಾನವಾಗಿ ಮಾಡ್ಕೊಳ್ಳಿ. ವಿಧಿ ವಿಧಾನ ತಂತ್ರ ಮಂತ್ರ ಪ್ರಯೋಗನ ಎಳೆ ಎಳೆಯಾಗಿ ಬಿಡಿಸಿ ತೋರಿಸ್ತಾ ಹೋಗ್ತೀನಿ ವೀಕ್ಷಕರೇ. ಏನು ಮಾಡಬೇಕು ಅಂದರೆ 54 ಮಣಿದು ಅಥವಾ 108 ಮಣಿದು ಒಂದು ರುದ್ರಾಕ್ಷಿ ಮಾಲೆನ ತಗೊಳ್ಳಿ. ನಿಮ್ಮ ಇಷ್ಟ, ದೊಡ್ಡದಾದರೂ ತಗೊಳ್ಳಿ, ಸಣ್ಣದಾದರೂ ತಗೊಳ್ಳಿ, ಯಾವುದಾದ್ರೂ ತಗೊಳ್ಳಿ. ನಿಮ್ಮ ಊರು ಗ್ರಾಮೀಣ ಪ್ರದೇಶದಿಂದ ದೂರ ಇರ್ತಕ್ಕಂಥ, ಆದಷ್ಟು ಕರ್ಗಲಿಂದ ಗರುಡಗಂಬ ಅಂತ ಕರಿತೀವಿ, ಊರಿಂದ ದೂರ ಇರ್ತಕ್ಕಂಥ ದೇವಸ್ಥಾನದ ಹತ್ರ ಮಾರಾಟ ಮಾಡ್ತಕ್ಕಂಥದ್ದಾಗಿರ್ಬೋದು ಅಥವಾ ಗ್ರಂಥಿ ಅಂಗಡಿಯಲ್ಲಾದ್ರೂ ಆಗಿರ್ಬೋದು, ತೊಂದರೆ ಏನಿಲ್ಲ. ಯಾವುದಾದ್ರೂ ಒಂದು ಹತ್ರ ತಗೊಳ್ಳಿ. ತಗೊಂಡು ಈ ರುದ್ರಾಕ್ಷಿ ಸರನ ಗುರುಪುಷ್ಯ, ರವಿಪುಷ್ಯ, ಸೂರ್ಯಚಂದ್ರ ಗ್ರಹಣ, ಆನಂತರ ಅಮೃತ ಸಿದ್ಧಿಯೋಗ ಇದ್ದಾಗ ಹುಣ್ಣಿಮೆಗಳಲ್ಲಿ, ಈ ರೀತಿಯಾಗಿ ಒಳ್ಳೆಯ ದಿವಸಗಳಲ್ಲಿ, ಶುಭ ದಿವಸಗಳಲ್ಲಿ ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರನ 5000 ಸರಿ ಉಚ್ಚಾರಣೆ ಮಾಡಬೇಕು. ಇದನ್ನು ಉಚ್ಚಾರಣೆ ಮಾಡಬೇಕಿಂತ ಮುಂಚೆ ರುದ್ರಾಕ್ಷಿ ಸರನ ಫಸ್ಟು ಪಂಚಗವ್ಯಗಳಲ್ಲಿ ಶುದ್ಧ ಮಾಡ್ಕೊಳ್ಳಿ. ಪಂಚಗವ್ಯಗಳಲ್ಲಿ ಶುದ್ಧ ಮಾಡ್ಕೊಂಡು ಗಂಗಾಜಲ ಶುದ್ಧ ನೀರಿನಿಂದ ತೊಳ್ಕೊಂಡು ಇದನ್ನು ನದಿ ದಡದಲ್ಲಿ ಅಥವಾ ಪರ್ವತ ಶಿಖರ ಶ್ರೇಣಿಗಳ ಸಾಲಿನಲ್ಲಿ ಕೂತು ಅಮೃತ ಸಿದ್ಧಿಯೋಗ ಈ ರೀತಿ ಒಳ್ಳೆಯ ಯೋಗಗಳಿದ್ದಾಗ ಬ್ರಹ್ಮ ಮುಹೂರ್ತದಲ್ಲಿ 5000 ಸರಿ ಈ ಮಂತ್ರನ ಬಾಯಿನಲ್ಲಿ ಉಚ್ಚಾರಣೆ ಮಾಡ್ತಾ, ಯಾವ ರೀತಿ ಉಚ್ಚಾರಣೆ ಮಾಡಬೇಕಂದ್ರೆ ಸಿನಿಮಾದಲ್ಲಿ ತೋರಿಸ್ತಾರೆ ಆ ರೀತಿಯಾಗಿ ಮತ್ತೆ ಓಂ ನಮಃ ಶಿವಾಯ ಅಂತ ಆರಾಮಾಗಿ ಹೇಳ್ಕೊಂತ ಕೂತ್ಕೊಬಿಡ್ರಿ. ಯಾಕಂದರೆ ಮಂತ್ರನ ರಿಪೀಟ್ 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 ಆಗಿರಬೇಕು. ಫಾಸ್ಟಾಗಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಈ ರೀತಿಯಾಗಿ 5000 ಸರ್ತಿ ಈ ಮಂತ್ರನ ಎಡಗೈನಲ್ಲಿ ಹಿಡ್ಕೊಂಡು, ಈ ರೀತಿಯಾಗಿ ಎಡಗೈನಲ್ಲಿ ಹಿಡ್ಕೊಂಡು, ಈ ಎಡಗೈನಲ್ಲಿ ಹಿಡ್ಕಂಥ ರುದ್ರಾಕ್ಷಿಗೆ ಬಲಗೈನಲ್ಲಿ ಈ ರೀತಿ ಮುಚ್ಕೊಳ್ಳಿ. ಮುಚ್ಕೊಂಡು ಈ ಮಂತ್ರನ ನದಿ ದಡದಲ್ಲಿ ಅಥವಾ ಗುಡ್ಡಗಳ ಶಿಖರ ಶ್ರೇಣಿಗಳಲ್ಲಿ, ಪರ್ವತಗಳಲ್ಲಿ ಅದರ ಹತ್ತಿ ಕೂತು ಆ ಯೋಗ ಕಲಿತಾಗ ಬ್ರಹ್ಮ ಮುಹೂರ್ತದಲ್ಲಿ 5000 ಸರಿ ಈ ಮಂತ್ರನ ಉಚ್ಚಾರಣೆ ಮಾಡ್ಕೊಂಡು ಪಂಚಗವ್ಯಗಳಲ್ಲಿ ಏನು ಮೊದಲು ಶುದ್ಧ ಮಾಡಿರ್ತೀರಲ್ವ, ಶುದ್ಧ ಮಾಡ್ಕೊಂಡ ನಂತರ ಇದಕ್ಕೆ ಜಲ, ದೀಪ, ಧೂಪ, ಭಸ್ಮ, ನೈವೇದ್ಯ ಇತ್ಯಾದಿಗಳನ್ನು ಮಾಡಿ ಈ ಮಂತ್ರನ 5000 ಸರಿ ಬಾಯಿನಲ್ಲಿ ಉಚ್ಚರಿಸ್ತಾ ಒಂದು ಸಿದ್ಧಿ ಮಾಡ್ತಕ್ಕಂಥ ಪ್ರಯೋಗ ವೀಕ್ಷಕರೇ. ಇದು ಶಿವತಂತ್ರ ಪ್ರಯೋಗ. ಈ ಪ್ರಯೋಗನ ಸಿದ್ಧ ಮಾಡ್ಕೊಳ್ಳಿ. ಸಿದ್ಧ ಮಾಡ್ಕೊಂಡು ಸೋಮವಾರ ದಿವಸನೂ ಧರಿಸ್ಬೋದು ಅಥವಾ ಅವತ್ತೇ ಧರಿಸ್ಬೋದು. ಕೊರಳಲ್ಲಿ ಧರಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ನಕಾರಾತ್ಮಕ ಶಕ್ತಿಗಳಿಂದ ತೊಂದರೆ, ವ್ಯಾಪಾರ ವ್ಯವಹಾರಗಳಲ್ಲಿ ಸಕ್ಸಸ್ ಆಗ್ತಕ್ಕಂಥದ್ದು, ಜೀವನ ಯಾವುದೋ ಒಂದು ರೀತಿಯಲ್ಲಿ ಶತ್ರು ಸಂಹಾರ ಆಗ್ತಕ್ಕಂಥದ್ದು, ಹದಗೆಟ್ಟು ಹೋಗಿರುತ್ತೆ. ಹದಗೆಟ್ಟು ಹೋಗಿರೋ ಜೀವನನ ಹಸನು ಮಾಡ್ಕೊಳ್ಳಿ. ಗ್ರಹಗಳ ಮೈತ್ರಿಕೂಟ ಏರುಪೇರಾಗಿ ಹದಗೆಟ್ಟು ಹೋಗಿದ್ರು ಕೂಡ ಬದಲಾವಣೆ ಆಗ್ತಕ್ಕಂಥದ್ದು, ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ದೌರ್ಭಾಗ್ಯಗಳಿಂದ ದೂರ ಆಗಿ ಸೌಭಾಗ್ಯ ಪ್ರಾಪ್ತಿಯಾಗಿ ದಾಪ್ಗಾಲಾಗ್ತಾ ಜೀವನದಲ್ಲಿ ಒಂದು ಬದಲಾವಣೆ ಬರಲಿ ಅಂತ ಹೇಳ್ತಾ ವಿಡಿಯೋದನ್ನು ಎಲ್ಲ ಎಲ್ಲ ಎಳೆ ಎಳೆಯಾಗಿ ಸಂಪೂರ್ಣವಾಗಿ ತಿಳಿಸಿ ಹೇಳಿದ್ದೀನಿ. ಆಸಕ್ತಿ ಇರ್ತಕ್ಕಂಥ ಸಾಧಕರು ಮಾಡ್ಕೊಳ್ಳಿ, ಅಥವಾ ನಿಮಗೆ ಇಷ್ಟ ಇಲ್ಲದೆ ಇರ್ತಕ್ಕಂಥವ್ರು ವಿಡಿಯೋನ ನೋಡಿದರೆ ಒಂದು ಮನೋರಂಜನೆ ಥರ ನೋಡಿ ವಿಡಿಯೋನ ಬಿಟ್ಬಿಡಿ, ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ನಂಬಿಕೆ ಅನ್ನೋದು ತುಂಬ ಮುಖ್ಯ. ನಂಬಿಕೆಯನ್ನು ಗುರು ಮನಸ್ಸಲ್ಲಿ ಬೇರೂರಿ ಬುಡದಲ್ಲಿ ಭದ್ರವಾಗಿದ್ದರೆ ನಿಮ್ಮ ದೌರ್ಭಾಗ್ಯಗಳು ದೂರ ಆಗಿ ಸೌಭಾಗ್ಯ ಜೀವನದಲ್ಲಿ ಯಶಸ್ವಿಯಾಗಲಿ, ಪ್ರಜ್ವಲಿಸಲಿ. ಸೌಭಾಗ್ಯದ ಜೀವನದಲ್ಲಿ ದಾಪುಗಾಲಾಗ್ತಾ ನಿಮ್ಮ ಜೀವನ ಒಂದು ಉನ್ನತ ಮಟ್ಟಕ್ಕೆ ಹೋಗಲಿ, ಭವಿಷ್ಯ ಪ್ರಜ್ವಲಿಸಲಿ ಅಂತ ಹೇಳ್ತಾ ಶಿವನ ಅನುಗ್ರಹ ಇರಲಿ ಅಂತೇಳಿ ಶಿವನ ತಂತ್ರ ಪ್ರಯೋಗನ ಸಂಪೂರ್ಣವಾಗಿ ಬಿಡಿಸಿ ತೋರಿಸಿದ್ದೀನಿ ವೀಕ್ಷಕರೇ. ಇದಕ್ಕೆ ಯಾವ ಗುರು ಹಿರಿಕರು ಮಾರ್ಗದರ್ಶನನೂ ಬೇಕಾಗಿಲ್ಲ. ಹದಗಟ್ಟಿ ಹೋಗಿರೋ ಜೀವನನ ಹಸನು ಮಾಡ್ಕೊಳ್ಳಿ, ನಿಮ್ಮ ಜೀವನಕ್ಕೆ ನೀವೇ ಶಿಲ್ಪಿಗಳು ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಜೈ gurudatta.